ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ವಿಡಿಯೋ ನೋಡ್ತೀರಾ, ಯಾರೂ ಲೈಕ್ ಮಾಡ್ತಾಯಿಲ್ಲ, ದಯವಿಟ್ಟು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ನನಗೆ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಎಡಗಣ್ಣು ಹೊಡ್ಕೊತಾ ಇತ್ತು, ಅದಕ್ಕೆ ಕಣ್ಣು ಉಜ್ಜುತ್ತಾ ಇದ್ದೆ. ಗಾರ್ಡನ್ನಲ್ಲಿ ಇವಾಗ ನಾವು ಗಿಡಗಳನ್ನ ಬೆಳೆದಿರ್ತೀವಿ, ತರಕಾರಿ ಗಿಡ ಆಗಲಿ ಹೂವಿನ ಗಿಡ ಆಗಲಿ ಬೆಳೆದಿರ್ತೀವಿ. ಅದರಲ್ಲಿ ಇರುವೆಗಳ ಕಾಟ ಹೆಚ್ಚಾಗಿರುತ್ತೆ. ಆ ಇರುವೆಗಳನ್ನ ಯಾವ ರೀತಿ ಓಡಿಸೋದು ಅನ್ನೋದ್ರ ಬಗ್ಗೆ ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ. 1 ರೂಪಾಯು ಖರ್ಚಿಲ್ಲದೆ ಇರೋಂಗೆ ಮನೆಯಲ್ಲೇ ಇರುವಂತಹ ವಸ್ತುವನ್ನು ಉಪಯೋಗಿಸ್ಕೊಂಡು ನಾವು ಯಾವ ರೀತಿ ಇರುವೆನ ಓಡಿಸೋದು ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಕರ್ಪೂರದಿಂದ ತುಂಬ ಉಪಯೋಗ ಇದೆ. ನಾವು ದೇವ್ರ ಮನೆಯಲ್ಲೂ ಹಚ್ಚುತ್ತೀವಿ, ನಾವು ಗಾರ್ಡನ್ನಲ್ಲಿ ಇರುವೆಗೂ ಸಹ ನಾವು ಉಪಯೋಗಿಸ್ಕೋಬಹುದು. ನೋಡಿ, ನಾನು ಒಂದು 5-6 ಕರ್ಪೂರ ತಗೊಂಡಿದ್ದೀನಿ. ತಗೊಂಡು ಅದನ್ನು ಈ ಥರ ಪುಡಿ ಮಾಡ್ಕೋಬೇಕು. ಪುಡಿ ಮಾಡಿಕೊಂಡು ನಾನು ಒಂದು ಬೌಲಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಅದನ್ನು ಯಾವ್ಯಾವ ಪಾಟಲ್ಲಿ ಇರುವೆ ಇರುತ್ತೋ ಆ ಪಾಟಿಗೆ ನಾವು ಸುತ್ತನೂ ಉದುರಿಸ್ಬೇಕು, ಸ್ವಲ್ಪ ಸ್ವಲ್ಪ ಉದುರಿಸ್ಬೇಕು. ಕರ್ಪೂರ ಉದುರಿಸ್ಬಿಟ್ರೆ ಹೋಗ್ಬಿಡುತ್ತಾ ಅಂತ ನೀವು ಕೇಳ್ಬೋದು. ಹೌದು, ಖಂಡಿತ ಹೋಗ್ತವೆ. ಕರ್ಪೂರದ ವಾಸನೆ ಇರುವೆಗೆ ಆಗೋದಿಲ್ಲ. ಹಂಗಾಗಿ ಅದು ಈ ಕರ್ಪೂರ ಹಾಕಿದ್ರೆ ಇರುವೆಗಳು ಬರೋದಿಲ್ಲ ಮತ್ತು ಗಿಡಗಳಿಗೆ ಯಾವುದೇ ಥರದ ತೊಂದರೆನೂ ಆಗೋದಿಲ್ಲ. ಅದಿನ್ನೂ ಹೆಚ್ಚಾಗಿ ಚೆನ್ನಾಗಿ ಬೆಳೀತೈತೆ ಗಿಡಗಳು. ಹಂಗಾಗಿ ನಾವು ಕರ್ಪೂರನ ಉಪಯೋಗಿಸ್ತಾ ಇದ್ದೀವಿ. ನೋಡಿ, ನಾನು ಅಲ್ಲಿ ಪುಡಿ ಮಾಡಿ ಹಾಕಿದ್ದೀನಿ. ಹಂಗಾಗಿ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ನೀವು ಇದನ್ನು ಕರ್ಪೂರದ ಪುಡಿ ಮಾಡಿಬಿಟ್ಟು ಹಣ್ಣಿನ ಗಿಡ ಆಗಲಿ, ತರಕಾರಿ ಗಿಡ ಆಗಲಿ, ಹೂವಿನ ಗಿಡ ಆಗಲಿ ಯಾವುದಕ್ಕಾದ್ರೂ ಉಪಯೋಗಿಸ್ಕೋಬೋದು. ಯಾವ ಪಾಟಲ್ಲಿ ನಿಮಗೆ ಇದು ಇರುವೆ ಇರುತ್ತೋ ಅದರಲ್ಲಿ ಈ ಥರ ಹಾಕೋಬೋದು. ಮತ್ತು ಎಲೆಗಳಲ್ಲಿ ಎಲ್ಲ ಇರುತ್ತೆ ನೋಡಿ, ಅದಕ್ಕೂ ಉದುರಿಸಿದ್ರೆ ಅದರಲ್ಲೂ ಹೋಗುತ್ತೆ. ಮತ್ತು ವೈಟ್ ವೈಟು ಮಿಲಿ ಬಗ್ಸ್ ಥರ ಎಲ್ಲ ಇರುತ್ತೆ ನೋಡಿ ಎಲೆಗಳ ಮೇಲೆ ಎಲ್ಲವ, ಅದಕ್ಕೂ ಉಪಯೋಗ ಆಗುತ್ತೆ. ಇದು ಇರುವೆ ಒಂದೇ ಅಂತ ಅಲ್ಲ, ಬೇರೆ ಕೀಟಗಳು ಬಂದ್ರೂ ಸತ್ತೋಗ್ತವೆ. ಅಲ್ಲಿ ಪಾಟ್ಗಳಲ್ಲಿ ಯಾವುದೇ ಥರ ಕೀಟನಾಶಕ ಇದ್ರೂ ಸಾಯ್ತವೆ. ಇದು ನಾವು ಕರ್ಪೂರ ಹಾಕೋದ್ರಿಂದ ಯಾವುದೇ ಥರದ್ದು ಫಂಗಸ್ ಎಲ್ಲ ಅಟ್ಯಾಕ್ ಆಗೋದಿಲ್ಲ. ಹಂಗಾಗಿ ಇದು ಒಳ್ಳೆ ಉಪಯೋಗ ಆಗುವಂತಹ ಕರ್ಪೂರ ಇದು. ಇರುವೆಗಳಿಗಾಗಲಿ ಬೇರೆ ಏನೇ ಒಂದು ಕೀಟ ಇದ್ರೂ ಹೋಗುತ್ತೆ ಇದು ಕರ್ಪೂರ ಹಾಕೋದ್ರಿಂದ. ಕರ್ಪೂರದಿಂದ ತುಂಬ ಬೆನಿಫಿಟ್ ಇದೆ ಇದರಲ್ಲಿ. ಗಿಡಗಳಿಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಎಲ್ಲ ಆಗೋದಿಲ್ಲ. ಇದು ತುಂಬ ಒಳ್ಳೆ ಉಪಯೋಗ ಆಗುತ್ತೆ ಇದರಿಂದ. ಕೆಮಿಕಲ್ ಲಿಕ್ವಿಡ್ ಎಲ್ಲ ತಂದು ಉಪಯೋಗಿಸ್ಬೇಡಿ. ಈಗ ನಾವು ಮನೆಯಲ್ಲೇ ಸಿಗೋ ಅಂಥದ್ದನ್ನೇ ಉಪಯೋಗಿಸ್ಕೊಂಡ್ರೆ ಆರ್ಗಾನಿಕ್ಕಾಗೂ ಚೆನ್ನಾಗಿರುತ್ತೆ, ಇರುವೆಯಿಂದ ಮುಕ್ತಿನೂ ಸಿಗುತ್ತೆ. ಈ ಥರ ಟ್ರೈ ಮಾಡಿ, ಇದು ಒಳ್ಳೆ ಉಪಾಯ ಅಂತಲೇ ಹೇಳ್ಬೋದು. ಈಗ ಪಾಟಲ್ಲೆಲ್ಲ ಹಾಕಿದ್ದಾಯಿತು ನಾವು. ಇವಾಗ ಪಾಟು ಸುತ್ತನೂ ಉದುರಿಸ್ಬೇಕು. ಯಾಕೆ ಅಂದರೆ ಇರುವೆಗಳು ಅದು ಬರುತ್ತಲ್ವಾ, ಆವಾಗ ಬರೀ ನಾವು ಪಾಟ್ ಒಳಗಡೆನೇ ಹಾಕಿರ್ತೀವಿ, ಇವು ಕೆಳಗಡೆಯಿಂದ ಹರ್ಕೊಂಡು ಬರುತ್ತಲ್ಲ ನೋಡಿ. ಹಂಗಾಗಿ ನಾವು ಪಾಟ್ ಕೆಳಗಡೆನೂ ಉದುರಿಸಿದ್ರೆ ಅದು ಪಾಟ್ ಹತ್ರನೇ ಸುಳಿಯೋದಿಲ್ಲ. ಇರುವೆಗಳಾಗಲಿ ಬೇರೆ ಏನೇ ಒಂದು ಕೀಟ ಆದ್ರೂ ಪಾಟ್ ಹತ್ರನೇ ಸುಳಿಯೋದಿಲ್ಲ ಅದು. ದುಡ್ಡೆಲ್ಲ ಖರ್ಚು ಮಾಡಿ ಬೇರೆದೆಲ್ಲ ಔಷಧಿ ಎಲ್ಲ ತಂದು ಹೊಡೆಯೋ ಬದಲು ಈ ಥರ ಟ್ರೈ ಮಾಡಿ, ನಿಮಗೆ ದುಡ್ಡು ಸೇವ್ ಆಗುತ್ತೆ. ಮನೆಯಲ್ಲೇ ಸಿಗುವಂಥ ವಸ್ತುನ ನಾವು ಉಪಯೋಗಿಸ್ಕೊಂಡು ಇರುವೆಗಳಿಂದ ನಾವು ಮುಕ್ತಿ ಪಡ್ಕೋಬೋದು. ನೀವು ಈ ಥರ ಟ್ರೈ ಮಾಡಿ. ನಾವು ಪಾಟ್ಗೆ ಸುತ್ತಲೂ ಉದುರಿಸಿದ್ದು ಆಯಿತು, ಪಾಟಲ್ಲಿ ಹಾಕಿದ್ದು ಆಯಿತು. ಇನ್ನೊಂದು ಮೆಥಡ್ ಏನಪ್ಪ ಅಂದರೆ, ಇವಾಗ ಒಂದು ಬಟ್ಟೆ ತಗೊಳ್ಳಿ. ನೀವು ಸುಲಭವಾಗಿರೋಂಥ ತೆಳ್ಳಗಿರೋ ಬಟ್ಟೆ ತಗೋಬೇಕು. ನನ್ನ ಹತ್ರ ಅದು ಬಟ್ಟೆ ಇರಲಿಲ್ಲ, ಹಂಗಾಗಿ ಇದು ಸಿಕ್ಕಿರೋದನ್ನು ತಗೊಂಡಿದ್ದೀನಿ. ಆ ಬಟ್ಟೆ ತಗೊಂಡು ನಾವು ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಕರ್ಪೂರನ, ಅದನ್ನು ಆ ಬಟ್ಟೆನಲ್ಲಿ ಹಾಕ್ಬಿಟ್ಟು ಗಂಟು ಮಾಡಬೇಕು. ಗಂಟು ಕಟ್ಬಿಟ್ಟು ಗಿಡ ಇರೋದು, ದಾಸವಾಳ ಗಿಡನೋ ಅಥವಾ ಹಣ್ಣಿನ ಗಿಡನೋ, ಯಾವ ಗಿಡ ಇರುತ್ತೆ ಆ ಗಿಡದಲ್ಲಿ ನಿಮಗೆ ಇರುವೆ ಎಲ್ಲಿ ಜಾಸ್ತಿ ಇರುತ್ತೆ ಅಲ್ಲಿ ಒಂದು ರೆಂಬೆಗೆ ಕಟ್ಟಬೇಕು ಇದನ್ನು. ಆ ರೆಂಬೆಗೆ ಕಟ್ಟಿದಾಗ ಅದು ಆ ವಾಸನೆಗೆ ಇರುವೆ ಹತ್ರ ಬರೋದಿಲ್ಲ. ನೀವು ಈ ಥರ ಟ್ರೈ ಮಾಡಿ. ಫಸ್ಟಿಗೆ ನನ್ನ ಗಾರ್ಡನಲ್ಲೂ ಇರುವೆಗಳಿದ್ದು, ಹಂಗಾಗಿ ನಾನು ಈ ಥರ ಫಸ್ಟ್ಗೊಂದ್ಸರಿ ಟ್ರೈ ಮಾಡಿದ್ದೆ, ಸಕ್ಸಸ್ ಆಗಿತ್ತು ನನಗೆ. ಹಂಗಾಗಿ ಮೊನ್ನೆ ಒಬ್ಬರು ಕಮೆಂಟಲ್ಲಿ ಕೇಳಿದರು ನನಗೆ, ನಮ್ಮ ಗಾರ್ಡನಲ್ಲಿ ತುಂಬ ಇರುವೆಗಳಿದ್ದಾವೆ, ಏನು ಮಾಡೋದು, ಹೋಗ್ತಿಲ್ಲ ಅಂತ ಅಂದಾಗ ನಾನು ಈ ಮತ್ತೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಕೇಳಿದ್ರಲ್ಲ ಅನ್ನೋದಕ್ಕೋಸ್ಕರ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಈ ಥರ ಮಾಡ್ಕೊಳ್ಳಿ, ಇರುವೆ ಏನು ಬರೋದಿಲ್ಲ. ಈ ಕರ್ಪೂರ ಎಲ್ಲ ಈ ಥರ ನಾನು ಹೆಂಗೆ ತೋರಿಸಿದ್ದೀನಿ ಆ ಥರ ನೀವು ಮಾಡಿಕೊಂಡ್ರೆ ಖಂಡಿತ ಇರುವೆಗಳೆಲ್ಲ ಬರೋದಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಏನು ಮಾಡಬೇಕು ಹೇಳಿ? ಒಂದು ಲೈಕ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.